ಹಲೋ ಹಲೋ, ಹೇಳು ಸತೀಶ. ವಿಕ್ಕಿ, ಹ್ಮ್, ಏನೋ ಮಾಡ್ತಾ ಇದೆಯಾ? ಏನಿಲ್ಲ ಗುರು, ಹಿಂಗೆ ಕೆಲ್ಸಕ್ಕೆ ಹೋಯ್ತದೆ. ಏನು ಸಮಾಚಾರ? ನೀನು ಡ್ಯೂಟಿಗೆ ಹೋಗಿಲ್ವಾ? ಇಲ್ಲ ಕಣೋ, ಆ ಫ್ಯಾಕ್ಟ್ರಿ ಮುಚ್ಚೋಯ್ತಲ್ಲ, ಇವಾಗ ಕೆಲಸ ಇಲ್ಲದೆ ಮನೇಲೇ ಇದ್ದೀನಿ. ಹ್ಮ್, ಬೇರೆ ಕಡೆ ನೋಡಬೇಕು. ಓ ಹೌದಾ? ಹೌದು ಮಚ್ಚ, ಹ್ಮ್, ಎಲ್ಲಾದರೂ ಕೆಲಸ ಇದ್ದರೆ ನೋಡು ನನಗೂ. ಆಯಿತು ಬಿಡು, ಹ್ಮ್, ನೋಡ್ತೀನಿ, ಏನಾರು ಇದ್ದರೆ ಹೇಳ್ತೀನಿ. ಸರಿ ಮಚ್ಚ, ಅದು ಕೆಲಸ ಬೇರೆ ಇಲ್ವಲ್ಲ, ಒಂದು ಜೋಬಲ್ಲಿ ಒಂದು ರೂಪಾಯಿನೂ ದುಡ್ಡಿಲ್ಲ. ಒಂದು ಎರಡು ಸಾವಿರ ಇದ್ದರೆ ಹಾಕೋ, ಮನೆ ಖರ್ಚಿಗೂ ಇಲ್ಲ. ನಾನು ನನ್ನ ಹೆಂಡ್ತಿ ಇಬ್ಬರು ಒಂದೇ ಫ್ಯಾಕ್ಟ್ರಿಲಲ್ವ ಕೆಲಸ ಮಾಡ್ತಿದ್ದು. ಇಬ್ಬರು ಮನೇಲೇ ಕೂತಿದ್ದೀವಿ, ಹ್ಮ್, ಎಲ್ಲೂ ಕೆಲಸನೂ ಸಿಗ್ತಿಲ್ಲ, ನಾವು ಹುಡುಕ್ತಾ ಇದ್ದೀವಿ. ಇವಾಗ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಒಂದು ಎರಡು ಸಾವಿರ ಇದ್ದರೆ ಹಾಕೋ, ಹ್ಮ್, ಕೊಡ್ತೀನಂತೆ. ಅಯ್ಯೋ ಲೋ, ನೆನ್ನೆ ಹೇಳೋದಲ್ವೇನೋ? ನೆನ್ನೆ ಏನಾದರೂ ಕೇಳಿದ್ರೆ ನನ್ನ ಹತ್ರ ಇತ್ತು ಮೂರು ಸಾವಿರ ರೂಪಾಯಿ, ಹ್ಞೂ ಕೊಟ್ಬಿಟ್ಟೆ ಕಣೋ. ಮನೇಲಿ ಕೇಳ್ತಾಯಿದ್ರು, ಮನೆಗೆ ಕೊಟ್ಬಿಟ್ಟೆ. ವಾ, ಹೌದಾ? ನೋಡೋ, ಹೆಂಗಾರಿದ್ರೆ ಒಂದು ಸಾವಿರನಾದರೂ ಅಡ್ಜಸ್ಟ್ ಮಾಡಿಕೊಡು, ಕೊಡ್ತೀನಂತೆ. ಅಯ್ಯೋ ಇಲ್ಲ ಕಣೋ, ನನ್ನ ಹತ್ರನೂ ಇಲ್ಲ, ಇದ್ದಿದ್ರೆ ಕೊಡ್ತಿದ್ದೆ. ನೆನ್ನೆನಾರು ಕೇಳ್ದ ಎರಡು ಸಾವಿರ ಇಲ್ಲ ಮೂರು ಸಾವಿರನೇ ನಿನಗೆ ಕೊಟ್ಬಿಡ್ತಿದ್ದೆ. ಮನೇಲಿ ಕೇಳಿದ್ರು ಅಂತ ಕೊಟ್ಬಿಟ್ಟೆ. ಇದ್ದಿದ್ರೆ ನಿನಗಿಂತ ಹೆಚ್ಚಾ? ನೋಡೋಣ ತಡಿ, ಯಾರನ್ನಾದ್ರೂ ಕೇಳಿ ನೋಡ್ತೀನಿ. ಕೊಟ್ಟರೆ ಕೊಡ್ತೀನಿ, ನೀನು ಯಾರನ್ನಾರು ಕೇಳಿ ನೋಡು. ಬೇಜಾರು ಮಾಡ್ಕೋಬೇಡ ಸತೀಶ. ಆಯಿತು ಬಿಡು, ಇನ್ನೇನು ಮಾಡ್ತೀಯ ನೋಡಿ, ಯಾರನ್ನಾರು ಕೇಳು ಕೊಡ್ತೀನಿ. ನಾನು ಯಾರನ್ನಾರು ಕೇಳ್ತೀನಂತೆ. ಹ್ಞೂ ಸರಿ ಮಗ, ಆಯಿತು, ಮಾಡ್ತೀನಿರು. ಹಾಂ ಸರಿ. ಏನಪ್ಪ ಮಾಡೋದು? ಯಾರು ಕೇಳಿದ್ರು ಒಂದು ರೂಪಾಯಿ ದುಡ್ಡು ಕೊಡ್ತಾಯಿಲ್ಲ. ಯಾರನ್ನ ಅಂತ ಕೇಳಲಿ? ಕೆಲಸನೂ ಸಿಗ್ತಿಲ್ಲ. ಹಿಂಗೆ ಮನೇಲೇ ಕೂತ್ಕೊಂಡು ಮನೆ ಬಾಡಿಗೆ ಕಟ್ಟೋಕ್ಕೆ, ಮನೆ ಊಟ ತಿಂಡಿಗೆ ತುಂಬ ಕಷ್ಟ ಆಗ್ಬಿಟ್ಟೈತೆ. ಏನು ಮಾಡೋದು? ಆ ಓನರ್ ಆಂಟಿ ಬೇರೆ ಬಾಡಿಗೆ ಕಟ್ಟಿಲ್ಲ ಅಂದರೆ ಮನೆನೇ ಖಾಲಿ ಮಾಡಿ ಅಂತಾರೆ. ಏನು ಮಾಡೋದು? ಅಯ್ಯೋ, ತಲೆ ಎಲ್ಲ ಕೆಟ್ಟೋಯ್ತದೆ, ಏನು ಮಾಡೋದಂತಲೇ ಗೊತ್ತಾಯ್ತಿಲ್ಲ.
ರೀ, ದುಡ್ಡು ಅಡ್ಜಸ್ಟ್ ಆತೇನ್ರಿ? ಮನ್ಯಾಗ ಏನೂ ಸಾಮಾನು ಇಲ್ರಿ, ಅಡುಗೆ ಮಾಡಕ್ಕೆ ಅಕ್ಕಿ ಕೂಡ ಇಲ್ರಿ. ಏನ್ ಮಾಡೋದ್ರಿ ಈಗ? ಯಾರನ್ನೋ ನಿಮ್ಮ ಫ್ರೆಂಡ್ನ ಕೇಳ್ತೀನಿ ಅಂತ ಹೇಳಿದ್ರಲ್ಲ, ಆ, ಕೊಟ್ರೇನ್ರಿ ರೊಕ್ಕ?
ಅಯ್ಯೋ ಇಲ್ಲ ಸೋನಾ, ಕೇಳಿದೆ, ಯಾರೂ ಇಲ್ಲ ಇಲ್ಲ ಅಂತಾರೆ.
ಅಯ್ಯೋ ದುರ್ಗಾದೇವಿ, ಏನಪ್ಪ ಮಾಡೋದೀಗ? ಓನರ್ ಆಂಟಿ ನಿನ್ನೆನೆ ಬಂದಿದ್ರು ರೀ. ನಾಳೆ ಬರ್ತೀನಿ, ನೀವು ರೊಕ್ಕ ಕೊಡ್ಲೇಬೇಕು, ಇಲ್ಲಾಂದ್ರೆ ಮನೆನೇ ಖಾಲಿ ಮಾಡಬೇಕು ಅಂತ ಹೇಳಿವ್ರಿ. ಏನ್ರಿ ಮಾಡೋದು? ನಮ್ಮ ಊರಿಗೆ ಹೋಗ್ಬಿಡೋಣೇನ್ರಿ? ಎಲ್ಲ ಕಡೆ ನಾನು ನೌಕರಿ ಹುಡ್ಕಕತ್ತೀನಿ, ಹ್ಮ್, ಎಲ್ಲೂ ಸಿಗಲ್ದು. ಏನ್ರಿ ಮಾಡೋಣ? ನಿಮಗೂ ಕೆಲಸ ಇಲ್ಲ, ನಂಗೂ ಕೆಲಸ ಇಲ್ಲ. ಒಬ್ರಾರು ಹೊಂಟಿದ್ರ ಹೆಂಗೋ ಮನೆ ಭಂಗ ಆಗ್ತಿತ್ತು. ಏನ್ ಮಾಡೋದು ಅಂತ ಗೊತ್ತಾಗಲ್ದು. ಏನ್ರಿ ಮಾಡೋದು? ಮನೆಗೆ ಹೋಗೋಣ ಬರ್ರಿ.
ಅಯ್ಯೋ, ನಿಮ್ಮ ಊರಿಗೆ ಹೋಗಿ ಏನು ಮಾಡೋಕ್ಕಾಯ್ತದೆ? ಅಲ್ಲಿ ಏನು ಕೆಲಸ ಮಾಡಲಿ ನಾನು? ಅಲ್ಲಿ ಏನು ಕೆಲಸ ಇರುತ್ತೆ ಹೇಳು? ಇಲ್ಲಾಂದರೆ ಇಬ್ಬರು ಕೆಲ್ಸಕ್ಕೆ ಹೋಗ್ಬೋದು, ಏನಾದರೂ ಮಾಡ್ಬೋದು.
ಆದ್ರೆ ಏನು ಆಗ್ವಲ್ದಲ್ಲ, ಭಾರಿ ಕಷ್ಟ ಆಗಕೈತೈತಿ. ಇನ್ನು ಹಿಂಗೆ ಕೂತ್ರೆ ಏನ್ ಮಾಡೋದು?
ನೋಡೋಣ ಇರು ಇನ್ನೊಂದು ಸ್ವಲ್ಪ ದಿನ, ಕೆಲಸ ಸಿಗೋಗಂಟ. ಕೆಲಸ ಸಿಕ್ಕಿದ್ಮೇಲೆ ಎಲ್ಲ ಸರಿ ಆಗುತ್ತೆ.
ಯಾವಾಗ ಸರಿ ಆಗ್ತೈತೋ ಏನೋ. ನಂಗ್ ಹೊಟ್ಟೆ ಬೇರೆ ಹಸಿಲಿಕತೈತಿ. ಗಂಜಿ ಕೈಸ್ಕೊಂಡಾರು ಕೊಡೋಣ ಅಂದ್ರೆ ಅಕ್ಕಿ ಬೇರೆ ಇಲ್ರಿ. ನಮ್ಮ ಅವನ ಕಡೆ ದುಡ್ಡು ಕೇಳೋಣ ಅಂದ್ರೆ ನಮ್ಮ ಅವನ್ದವು ಪಾಪ ಇರುವಲ್ದು. ನಮ್ಮ ಅಕ್ಕ ಬೇರೆ ಎತ್ಕೊಂಡು ಎತ್ಕೊಂಡು ಎಲ್ಲಾನು ಕುಡ್ಕೋತಾಳ. ನಮ್ಮ ಅವನ ಹತ್ರನೂ ದುಡ್ಡು ಬಿಡಂಗಿಲ್ಲ ಅವಳು. ಆತ್ ಬಿಡ್ರಿ, ಇನ್ನೇನು ಮಾಡೋಣ? ನನ್ನ ಫ್ರೆಂಡ್ ಒಬ್ಳು ಇವತ್ತೊಂದು ಕೆಲಸ ಐತಿ, ಅಲ್ಲಿ ನೋಡ್ಕೊಂಬರೋಣ ಬಾ ಅಂತ ಅಂದ್ಲು. ಅಲ್ಲಿ ಹೋಗಕತ್ತೀನಿ. ನೀವು ಮನೇಲೇ ಇರ್ತೀರಾ ಇಲ್ಲ ಹೊರಗಡೆ ಹೋಗ್ತೀರಾ?
ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾನು ತುಂಬ ಕೆಡ ಕೆಲಸ ನೋಡ್ತಾ ಇದ್ದೀನಿ, ಎಲ್ಲೂ ಸಿಗ್ತಿಲ್ವಲ್ಲ ಸೋನಾ, ಏನು ಮಾಡೋದು?
ಸೋನಾ, ಸತೀಶ ರೀ, ಓನರ್ ಆಂಟಿ ಬರ್ಲಿಕತ್ತಾರ, ಹ್ಞೂ ಏನ್ರಿ ಹೇಳೋಣ ಅವ್ರಿಗೆ?
ಅಯ್ಯೋ ಇವಮ್ಮ ಏನು ಡೈಲಿ ಬರ್ತಾಳಲ್ಲ, ಡೈಲಿ ಎಲ್ಲಿಂದ ಸಿಗ್ತದೆ ದುಡ್ಡು? ವಾರ ಹದಿನೈದು ದಿನ ಟೈಮ್ ಕೊಡಿ ಅಂದರೂ ಕೇಳ್ತಾನೆ ಇಲ್ಲ.
ಓಹೋ, ಇಬ್ರು ಒಳಗೆ ಇದ್ದೀರಾ? ಎಲ್ಲಪ್ಪ ಎಲ್ಲಪ್ಪ ಬಾಡಿಗೆ? ಮನೆ ಕೊಡುವಾಗಲೇ ಹೇಳಿದ್ದೆ ತಾನೇ ತಿಂಗಳು ಕರೆಕ್ಟಾಗಿ ಬಾಡಿಗೆ ಬಂದ್ಬಿಡ್ಬೇಕು ಅಂತ. ಏನು ಎರಡು ತಿಂಗಳಾಯ್ತು, ಹಿಂಗಾದ್ರೆ ಹೆಂಗೆ ಹೇಳು? ಒಂದು ವಾರದಿಂದನೂ ಏನು ಮನೆ ಬಾಗಿಲು ಬರ್ತಾನೆ ಇದ್ದೀನಿ, ಸ್ವಲ್ಪನಾದ್ರೂ ಕೊಟ್ಟಿದ್ದೀರಾ?
ಆಂಟಿ ಅದು ನಿಮಗೆ ಗೊತ್ತಲ್ಲ, ನನಗೂ ಕೆಲಸ ಇಲ್ಲ, ನನ್ನ ಹೆಂಡ್ತಿಗೂ ಕೆಲಸ ಇಲ್ಲ. ನಾವು ಕೆಲಸ ಹುಡುಕ್ತಾ ಇದ್ದೀವಿ ಆಂಟಿ. ನಮಗೆ ಊಟ ತಿಂಡಿಗೂ ಸ್ವಲ್ಪ ಕಷ್ಟ ಆಗ್ಬಿಟ್ಟೈತೆ. ಇದೊಂದು ತಿಂಗಳು ಆಂಟಿ, ಮುಂದಿನ ತಿಂಗಳು ಎಲ್ಲನೂ ಸೇರಿಸ್ಕೊಡ್ತೀನಿ. ಅದಕ್ಕೆ ಮೂರು ತಿಂಗಳು ಬಾಡಿಗೆನೂ ಕೊಡ್ತೀನಿ ಆಂಟಿ.
ಏನು ಇನ್ನೂ ಒಂದು ತಿಂಗಳ? ಯಾರಾದ್ರೂ ಮೂರು ತಿಂಗಳು ಗಂಟ ಬಾಡಿಗೆ ಇಸ್ಕೊಳ್ದೇ ಇರ್ತಾರಾ? ನೋಡಪ್ಪ, ಇವೆಲ್ಲ ನಮ್ಗೆ ಹಿಡಿಕಿಲ್ಲ, ನಮಗೆ ಕರೆಕ್ಟಾಗಿ ಬಾಡಿಗೆ ಕೊಟ್ಬಿಡ್ಬೇಕು. ಅಡ್ವಾನ್ಸು ಅಷ್ಟೇ, ನಿಮ್ಮ ಹತ್ರ ಹತ್ತು ಸಾವಿರ ಕಮ್ಮಿ ಇಸ್ಕೊಂಡಿದ್ದೀನಿ. ಬಾಡಿಗೆನೂ ಕರೆಕ್ಟಾಗಿ ಕಟ್ಟಿಲ್ಲ ಅಂದರೆ ಹೆಂಗೆ? ನಾವು ಇದನ್ನ ನಂಬ್ಕೊಂಡು ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಇಲ್ಲ ಇಲ್ಲ, ನೀವು ನಾಳೆ ನಾಡಿದ್ದು ಇನ್ನೊಂದು ಎರಡು ದಿನದಲ್ಲಿ ಕೊಟ್ಟರೆ ಕೊಡಿ, ಇಲ್ಲ ಅಂದರೆ ಮನೆ ಖಾಲಿ ಮಾಡಿಬಿಡಿ. ಏನು ಬರ್ತಾನೆ ಅವರೇ ಬಾಡಿಗೆಯವರು. ನೀವಿಲ್ಲ ಅಂದರೆ ಇನ್ನೊಬ್ರು ನಿಮ್ಗೆ ಸಹಾಯ ಮಾಡೋಕ್ಕೋಗಿ ನಾವು ಕಷ್ಟ ತಂದ್ಕೋಬೇಕಾ? ಎಷ್ಟು ಸಲ ಅಂತ ಸುಮ್ಮನೆ ಇರೋದು? ಎರಡು ತಿಂಗಳಾಯ್ತು, ಈಗಾಗಲೇ ಇನ್ನೂ ಒಂದು ತಿಂಗಳು ಅಂತ ಅಂತಿದ್ಯಾ? ಆಂಟಿ ಪ್ಲೀಸ್ ರೀ, ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ನಮ್ಮನ್ನ. ಕೆಲಸನೇ ಇಲ್ಲ, ಕೆಲಸ ಸಿಕ್ಕಿದ ತಕ್ಷಣ ನಿಮ್ಮ ರೊಕ್ಕ ನಮ್ಗೆ ಕೊಟ್ಬಿಡ್ತೀವ್ರಿ. ಏನಮ್ಮ, ನಿನ್ನ ಕೆಲಸ ಸಿಗೋ ಗಂಟ ನಾನು ಕಾಯ್ಕ ಕೂತ್ಕೋಬೇಕಾ? ಅದೆಲ್ಲ ಆಗಲ್ಲ. ಹೋಗ್ಲಿ ಪಾಪ ಅಂತ ಇನ್ನೊಂದು ಮೂರು ದಿನ ಟೈಮ್ ಕೊಡ್ತೀನಿ ನೋಡಿ ನಿಮಗೆ. ಎರಡು ತಿಂಗಳದ್ದು ಬಾಡಿಗೆ ಎಂಟು ಸಾವಿರ ಕೊಟ್ಟಿಲ್ಲ ಅಂದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ನೀವು ಮನೆ ಖಾಲಿ ಮಾಡಲೇಬೇಕು.
ಅಯ್ಯೋ ಆಂಟಿ, ಇನ್ನೊಂದು ಮೂರು ದಿನ ಅಂದರೆ ಹೆಂಗೆ? ಒಂದು ವಾರನಾದರೂ ಟೈಮ್ ಕೊಡಿ ಆಂಟಿ.
ಏ ಇಲ್ಲ ಇಲ್ಲಪ್ಪ, ಆಗಲ್ಲ. ಬಾಡಿಗೆ ಮನೆ ಕೇಳ್ಕೊಂಡು ತುಂಬ ಜನ ಬರ್ತಾವ್ರೆ, ನಿಮಗೆ ಸಹಾಯ ಮಾಡೋಕ್ಕೋಗಿ ನಾನು ಕಷ್ಟ ತಂದ್ಕೊಳ್ಳ. ಹೋಗ್ಲಿ ಪಾಪ ಅಂತ ಎರಡು ತಿಂಗಳಿಂದ ಸುಮ್ಮನಿದ್ದೀನಿ. ಇನ್ನು ಮೂರ್ದಲ್ಲಿ ದುಡ್ಡು ಕೊಡಂಗಿದ್ರೆ ದುಡ್ಡು ರೆಡಿ ಮಾಡ್ಕೊಳ್ಳಿ, ಇಲ್ಲ ನೀವು ಮನೆ ಖಾಲಿ ಮಾಡೋಕೆ ರೆಡಿಯಾಗಿ ಅಷ್ಟೇ. ಇವಾಗಲೇ ಹೇಳ್ತಾ ಇದ್ದೀನಿ, ಇದೆಲ್ಲ ನಮ್ಗೆ ಆಗಿ ಬರಲ್ಲ. ಕರೆಕ್ಟ್ ಟೈಮಿಗೆ ಬಾಡಿಗೆ ಬಂದ್ಬಿಡ್ಬೇಕು ಅಂತ ಮನೆ ಕೊಡುವಾಗಲೇ ಹೇಳಿದ್ದೀನಿ, ಕೊಡೋಕ್ಕಾಗಲಿಲ್ಲ ಅಂದಮೇಲೆ ಏನಕ್ಕೆ ಬರ್ತೀರಾ ನೀವೆಲ್ಲ?
ಏನು ಮಾಡೋದು ಆಂಟಿ, ನಾವು ಕೆಲಸ ಮಾಡಿದ ಫ್ಯಾಕ್ಟ್ರಿನೇ ಮುಚ್ಚೋಯ್ತಲ್ಲ.
ಅಯ್ಯೋ ರಾಮ, ಅದಕ್ಕೆ ನಾನೇನಪ್ಪ ಮಾಡಲಿ? ನಮ್ಗೆ ಅದೆಲ್ಲ ಕತೆ ಗೀತೆ ಎಲ್ಲ ಹೇಳ್ಬೇಡಿ ನೀವು. ಇನ್ನು ಮೂರು ದಿನದಲ್ಲಿ ನಾನು ದುಡ್ಡು ಕೊಡಂಗಿದ್ರೆ ಕೊಡಿ, ಇಲ್ಲ ಮನೆ ಖಾಲಿ ಮಾಡ್ಕೊ ಹೋಯ್ತಾರಿ ಅಷ್ಟೇ. ಅರ್ಥ ಆಯ್ತಾ?
ಅಲ್ಲ ಆಂಟಿ.
ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ನಾನು ಹೇಳಷ್ಟು ಹೇಳಿದ್ದೀನಿ. ಮೂರು ದಿನದಲ್ಲಿ ಕೊಟ್ಟಿಲ್ಲ ಅಂದರೆ ಮನೆ ಖಾಲಿ ಮಾಡಿ ದಯವಿಟ್ಟು ಅಷ್ಟೇ. ಏ ನಮಗೂ ಸಾಕಾಗೋಗದಾಗೆ. ಏ ನಿಮ್ಮ ಮನೆಗೆ ಬರೋರೆಲ್ಲ ಬರೀ ಇಂಥವೇ, ಒಬ್ಬರು ನ್ಯಾಯವಾಗಿ ಬಾಡಿಗೆ ಕೊಡೋಕ್ಕಿಲ್ಲ. ಹ್ಞೂ ಕರ್ಮ, ಎಲ್ಲೆಲ್ಲಿಂದ ಬರ್ತಾರೋ. ಏನ್ರಿ ಮಾಡೋಣ ಈಗ? ಆಂಟಿ ನೋಡ್ದೇನು ಮೂರು ದಿನದಲ್ಲಿ ಬಾಡಿಗೆ ಕೊಡಬೇಕು ಅಂತಾರೆ. ಮೂರು ದಿನದಲ್ಲಿ ಎಂಟು ಸಾವಿರ ರೂಪಾಯಿ ದುಡ್ಡು ಎಲ್ಲಿ ಸಿಗುತ್ತೆ?
ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ.
ಏನು ಮಾಡೋಣ ಅಂದರೆ ಇನ್ನು ಮೂರ್ದಲ್ಲಿ ಬಾಡಿಗೆ ಕಟ್ಟಿಲ್ಲ ಅಂದರೆ ಮನೆ ಖಾಲಿ ಮಾಡಬೇಕು. ಊರಿಗೆ ಹೋಗ್ಬಿಡೋಣ ಸ್ವಲ್ಪ ದಿನ, ಹೆಂಗೋ ಇಲ್ಲಿ ಬಂದು ಬಂದು ಕೆಲಸ ನೋಡೋಣ. ಕೆಲಸ ಸಿಕ್ಕಿ ಒಬ್ರು ಕೆಲಸ ಕನ್ಫರ್ಮ್ ಆದರೆ ಆಮೇಲೆ ಬೇಕಾದ್ರೆ ಮತ್ತೆ ಯಾವುದಾದ್ರೂ ಬಾಡಿಗೆ ಮನೆ ಮಾಡ್ಕೊಳ್ಳೋಣ ಅಂತ. ಈಗ ಊರಿಗೆ ಹೋಗೋಣ ರೀ, ಬೇರೆ ದಾರಿ ಇಲ್ರಿ. ಊರ್ಗೋಗಿ ನಮ್ಮ ಮನೆಯಲ್ಲೇ ಇದ್ಕೊಂಡು ಎಲ್ಲಾದ್ರೂ ಕೆಲಸ ನೋಡ್ಕೊಂಡು ಆಮೇಲೆ ಏನಾದ್ರು ಮಾಡೋಣ ಅಂತೆ. ಇವಾಗ ಏನು ಮಾಡೋಕ್ಕಾಗಲ್ಲ, ಎಲ್ಲ ಪ್ಯಾಕ್ ಮಾಡ್ಕೊಂತೀನಿ ರೀ, ಓಡೋಣ ನಮ್ಮೂರಿಗೆ.
ಹಾಂ ಅಲ್ಲ ಸೋನಾ, ನಾವಿಬ್ಬರು ಇವಾಗ ಬಂದ್ಬಿಟ್ಟು ಕೆಲಸಕ್ಕೆ ಅಂತ ಮತ್ತೆ ನಿಮ್ಮ ಮನೆಗೆ ಹೋದರೆ ನಿಮ್ಮಮ್ಮ ನಿಮ್ಮ ಅಕ್ಕ ಎಲ್ಲ ಏನು ಅನ್ಕೋತಾರೆ ನನ್ನ ಬಗ್ಗೆ?
ಅಯ್ಯೋ ಆ ಚಿಂತೆ ಬಿಡ್ರಿ, ನಮ್ಮ ಅವ್ವಂಗೆಲ್ಲ ಏನು ಅನ್ಕೊಳ್ಳಲ್ರಿ. ನಮ್ಮ ಅಕ್ಕನ ಅವಳು ಬರೀ ಕುಡಿಯೋದು ಬಿಟ್ರೆ ಇನ್ನೇನು ಗೊತ್ತಾಗಲ್ಲ. ಅವ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡ್ಸ್ಕೊತೀರಿ ನೀವು? ಹೆಂಗೂ ಊರಲ್ಲಿ ಸ್ವಂತ ಮನೆ ಐತೆ ಎಂತದೋ, ಕೆಲಸ ಗಿಲ್ಸ ಎಲ್ಲಾದ್ರೂ ಸಿಗೋ ತನಕ ಫಸ್ಟು ಕೆಲಸ ಹುಡ್ಕೊಂಡು ಆಮೇಲೆ ಬರ್ಬೋದು ಆತೇನ್ರಿ?
ಆಯಿತು ಬಿಡು, ಇನ್ನೇನು ಮಾಡೋದು? ಬಾಡಿಗೆ ಕಟ್ಟಿಲ್ಲ ಅಂದರೆ ಆಂಟಿನೂ ಮನೆ ಖಾಲಿ ಮಾಡಿ ಅಂತವ್ರೆ. ಖಾಲಿ ಮಾಡ್ಕೊಂಡು ಹೋಗೋಣ ನಿಮ್ಮ ಮನೆಗೇನೆ, ಇನ್ನೇನು ಮಾಡೋಕ್ಕಾಗುತ್ತೆ?
ಸರಿ, ನಾನೆಲ್ಲ ರೆಡಿ ಮಾಡ್ತೀನಿ ರೀ. ಬಸ್ ಚಾರ್ಜಿಗೆ ದುಡ್ಡಿದೇನ್ರಿ? ನನಗೇನೋ ಆಧಾರ್ ಕಾರ್ಡ್ ಫ್ರೀ, ನಿಮಗೆ ಬಸ್ ಚಾರ್ಜ್ ಬೇಕಲ್ಲ, ದುಡ್ಡು ಐತೇನ್ರಿ? ಒಂದು ಇನ್ನೂರು ರೂಪಾಯಿ ಇದ್ರೆ ಸಾಕು, ಊರಿಗೆ ಹೋಗ್ಬೋದು, ಆಮೇಲೆ ನೋಡೋಣಂತ.
ಬೇಜಾರಾಗ್ತಿದೆ ಸೋನಾ, ನನ್ನನ್ನು ಮದುವೆ ಆಗಿ ನೀನು ಇಷ್ಟೊಂದು ಕಷ್ಟಪಡೋಂಗಾಯ್ತು. ನಾನೇ ಬೇಕು ನಾನೇ ಬೇಕು ಅಂತ ಮದುವೆ ಆದೆ, ನೋಡು ಎಷ್ಟು ಕಷ್ಟ ಆಗ್ತಿದೆ. ನನಗಂತೂ ತುಂಬ ಬೇಜಾರಾಗ್ತಿದೆ.
ಅಯ್ಯೋ, ಕಷ್ಟ ಯಾರಿಗಿರಂಗಿಲ್ಲ ಹೇಳ್ರಿ, ಎಲ್ಲಾರ್ಗೂ ಕಷ್ಟ ಇದ್ದಿದ್ದ. ನೀವು ಚಿಂತೆ ಮಾಡಬೇಡ್ರಿ, ಏನೋ ಒಂದು ಮಾಡೋಣಂತೆ. ಹ್ಞೂ ಬರ್ರಿ, ನಡ್ರಿ ಹೋಗೋಣ. ಓನರ್ ಆಂಟಿಗೂ ಹೇಳ್ಬಿಟ್ಟು ಬರೋಣ ನಡೀರಿ, ಹ್ಮ್, ನಮ್ಮ ಮನೆ ಖಾಲಿ ಮಾಡ್ತೀವಂತ.
ಸರಿ ಆಯಿತು, ಹಂಗೆ ಮಾಡೋಣ.
ನೀವೇ ಆಂಟಿಗೆ ಹೇಳ್ಬಿಟ್ಟು ಬನ್ರಿ, ನಾ ಎಲ್ಲ ರೆಡಿ ಮಾಡ್ಕೊತೀನಿ ರೀ.
ಹಾಂ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.